ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಒಂದು ಹತ್ತು ವರ್ಷದ ಯಶಸ್ಸನ್ನು, ಹತ್ತು ವರ್ಷದಲ್ಲಿ ಸಿಗುವಂಥ ಫಲಿತಾಂಶವನ್ನು ಒಂದೇ ವರ್ಷದಲ್ಲಿ ಪಡಿಬೇಕು ಅಂದರೆ ನಮಗೆ ಯಾವುದೇ ಯಾವುದೋ ಒಂದು ರೀತಿಯ ಮ್ಯಾಜಿಕ್ ಶಕ್ತಿಯ ಅಗತ್ಯ ಇರುತ್ತೆ. ಇವತ್ತು ನನ್ನ ಟೀ ಶರ್ಟ್ ಮೇಲೆ ಬಿ ಮ್ಯಾಜಿಕ್ ಅಂತ ಹಾಕ್ಕೊಂಡಿದ್ದೀನಿ. ಸೊ ಜೀವನದಲ್ಲಿ ಆ ಒಂದು ಮಾಯಾಶಕ್ತಿಯ ಅಗತ್ಯ ಇರುತ್ತೆ. ಯಾಕಂದರೆ ಮಾಮೂಲಿಯಾಗಿ ನಾವು ಒಂದು ವಿಷಯ ಮಾಡಬೇಕು ಅಂದಾಗ ಅದಕ್ಕೆ ಇಷ್ಟು ಸಮಯ ಬೇಕು ಅಂತಿರುತ್ತೆ, ಅಷ್ಟು ಸಮಯ ನಾವು ಕೊಡಲೇಬೇಕು. ಆದರೆ ನೀವು ಬಹಳ ವೇಗವಾಗಿ ಜೀವನದಲ್ಲಿ ಬೆಳಿಬೇಕು, ಯಶಸ್ಸನ್ನು ಪಡಿಬೇಕು ಅಂದಾಗ ನಿಮಗೆ ಒಂದು ಸ್ಪೆಷಲ್ ಶಕ್ತಿಯ ಅಗತ್ಯ ಇರುತ್ತೆ. ಸೊ ಏನು ಆ ಶಕ್ತಿ? ನಮ್ಮ ಜೀವನದಲ್ಲಿ ಆ ರೀತಿಯ ಶಕ್ತಿ ಏನು ಅಂತ ನೀವು ಕೇಳೋದಾದರೆ ಗೆಳೆಯರೇ, ಇದು ನನ್ನ ಅನುಭವದಲ್ಲಿ, ವೈಯಕ್ತಿಕ ಅನುಭವದಲ್ಲಿ ನಾನು ಕಂಡುಕೊಂಡಿರುವಂತಹ ಒಂದು ಸತ್ಯ. ಇವತ್ತು ಜಗತ್ತಿನಲ್ಲಿ ಇದು ಬಹಳಷ್ಟು ಜನಕ್ಕೆ ಅರ್ಥ ಆಗಿದೆ. ಏನಪ್ಪ ಅದು ಅಂದರೆ, ನಾವು ಯಾವುದೇ ಒಂದು ವಿಷಯವನ್ನು ಬರೀ ನಾವೇ ಮಾಡೋದಕ್ಕೆ ಪ್ರಯತ್ನ ಪಡೋದನ್ನು ಬಿಟ್ಟು ಒಂದು ಗುರುಗಳ ಜೊತೆ ಮಾಡೋದಕ್ಕೆ ಶುರು ಮಾಡಿದ್ರೆ, ಒಂದು ಗುರುಗಳನ್ನು ನೀವು ಗುರುಗಳಾಗಿ ಸ್ವೀಕರಿಸಿ ಅವರ ಅನುಭವವನ್ನು, ಅವರ ಕಲಿಕೆಗಳನ್ನು, ಅವರ ಒಂದು ಸಹಕಾರವನ್ನು, ಸಹಾಯವನ್ನು ಪಡ್ಕೊಂಡು ನೀವು ನಿಮ್ಮ ಗುರಿಯ ಕಡೆ ಹೋದಾಗ ನಿಮಗೆ ಹತ್ತು ವರ್ಷ ತಗೊಳ್ಳೋ ವಿಷಯ ಒಂದು ವರ್ಷದಲ್ಲೇ ಆಗುತ್ತೆ. ಈ ಕೋವಿಡ್ ಬಂದ ಮೇಲೆ ಆನ್ಲೈನ್ ಎಜುಕೇಷನ್ ಎಲ್ಲ ಶುರುವಾಯಿತು. ಸೊ ಆವಾಗ ಬಹಳಷ್ಟು ಜನ ತಮಗೆ ಗೊತ್ತಿರೋ ವಿಷಯವನ್ನು ಆನ್ಲೈನಲ್ಲಿ ಹಂಚ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಬಹಳಷ್ಟು ಗುರುಗಳು ಕ್ರಿಯೇಟ್ ಆದರು. ನಾನು ಕೂಡ ಆ್ಯಕ್ಚುಲಿ ಸಿಕ್ಸ್ ಪ್ಯಾಕ್ ಮಾಡಬೇಕು ಅಂತ ಒಂದು ಹನ್ನೆರಡು ವರ್ಷ ಕಷ್ಟಪಡ್ತಿದ್ದವನು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ಗೆಳೆಯ ರಾಕೇಶ್ ಅಂತ, ಅವರು ನಟ, ಜೊತೆಗೆ ಅವನು ಎರಡು ಸತಿ ಸಿಕ್ಸ್ ಪ್ಯಾಕ್ ಮಾಡಿದ್ದ. ಸೊ ಹಾಗಾಗಿ ಅವನ್ನ ನನ್ನ ಗುರುವಾಗಿ ಸ್ವೀಕರಿಸಿ ಅವನು ಹೇಳ್ಕೊಟ್ಟ ವಿಷಯಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಹನ್ನೆರಡು ವರ್ಷದಲ್ಲಿ ನನಗೆ ಮಾಡೋದಕ್ಕಾಗದಿರೋ ಒಂದು ವಿಷಯವನ್ನು ಬರೀ ಆರು ತಿಂಗಳಲ್ಲಿ ನನಗೆ ಮಾಡೋದಕ್ಕಾಯಿತು. ಒಂದು ಅದ್ಭುತವಾದ ಸಿಕ್ಸ್ ಪ್ಯಾಕ್ ಬಾಡಿಯನ್ನು ಮಾಡಿದೆ. ಸೊ ಆವಾಗಲೇ ನನಗೆ ಈ ಗುರುಗಳ ಒಂದು ಇಂಪಾರ್ಟೆನ್ಸ್, ಗುರುಗಳ ಒಂದು ಮಹತ್ವ ಆವಾಗಲೇ ಅರ್ಥ ಆಯಿತು. ನಂತರ ಅದೇ ರೀತಿ ಮಾರ್ಕೆಟಿಂಗಲ್ಲಿ ಗೋಪಾಲಕೃಷ್ಣನ್ ಅಂತ ಒಂದು ಅದ್ಭುತವಾದ ಗುರು ಬಂದರು. ಆಮೇಲೆ ಆಕರ್ಷಣೆ ನಿಯಮದ ಬಗ್ಗೆ ಅಂತ ಬಂದಾಗ ನನಗೆ ಭಾರತದಲ್ಲೇ ಬಹಳ ಪ್ರಬಲವಾದ ಒಂದು ಗುರು ಮಿತೇಶ್ ಖತ್ರಿಯವರು ನನ್ನ ಜೀವನದಲ್ಲಿ ಗುರುವಾಗಿ ಬಂದರು. ಇದೆಲ್ಲದಕ್ಕೂ ಮೊದಲು ನಾನು ಬಹಳ ಸಣ್ಣ ವಯಸ್ಸಿನಲ್ಲಿ ಇನ್ನೂ ಬಹಳಷ್ಟು ವಿಷಯಗಳು ಗೊತ್ತಿಲ್ಲದೆ ಇರೋ ಸಮಯದಲ್ಲೇ ಅಮ್ಮ ಭಗವಾನ್ ಅಂತ ಒನ್ ಎಸ್ ಯೂನಿವರ್ಸಿಟಿ ಅಂತ ಇದೆ. ಸೊ ಅವರು ನನ್ನ ಮೊದಲ ಗುರುವಾಗಿ ಬಂದು ಅವರಿಂದ ನಾನು ಬಹಳಷ್ಟು ವಿಷಯಗಳನ್ನು ಆ ಒಂದು ಅಲ್ಲಿ ಅಮ್ಮ ಭಗವಾನ್ ಸಂಘಟನೆಯಲ್ಲಿ ದಾಸಾಜಿ ಅಂತ ಇರ್ತಾರೆ, ಬಹಳಷ್ಟು ದಾಸಾಜಿಗಳು ಅವರ ಕೋರ್ಸಸ್ಸನ್ನು ಅಟೆಂಡ್ ಮಾಡ್ತಾ ಅದರಿಂದ ನಾನು ಬಹಳ ವಿಷಯಗಳನ್ನು ಕಲಿತು ಅವರೆಲ್ಲರ ಒಂದು ಸಹಾಯದಿಂದನೇ ನಾನು ವೇಗವಾಗಿ ಜೀವನದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಇವತ್ತು ನನಗೆ ಪ್ರತಿಯೊಂದು ವಿಷಯದಲ್ಲೂ ಬೇರೆ ಬೇರೆ ಗುರುಗಳನ್ನ ನಾನು ಸ್ವೀಕರಿಸಿದ್ದೀನಿ. ಸೊ ಆ ಗುರುಗಳ ಜೊತೆ ನಾನು ಕೆಲಸ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಬಹಳಷ್ಟು ವಿಷಯಗಳನ್ನು ಕಲಿಯೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಯಾರೆಲ್ಲ ಜೀವನದಲ್ಲಿ ಒಬ್ಬರೇ ಕಷ್ಟಪಟ್ಟು ಎಲ್ಲವನ್ನೂ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ, ನಿಮಗೆ ವೇಗವಾಗಿ ಸಕ್ಸಸ್ ಬೇಕು, ವೇಗವಾಗಿ ಯಶಸ್ಸು ಬೇಕು ಅಂದರೆ ಅದಕ್ಕೆ ಇರೋ ಸುಲಭವಾದ ಒಂದು ದಾರಿ ಅಂದರೆ ಒಂದು ಒಳ್ಳೆ ಗುರುವನ್ನು ಹುಡುಕಿ. ಯಾರಿಗೆ ನೀವು ಏನು ಕಲಿಬೇಕು ಅಂತಿದ್ದೀರಾ ಆ ವಿಷಯದ ಬಗ್ಗೆ ಅನುಭವ ಇರಬೇಕು, ಆ ವಿಷಯದ ಬಗ್ಗೆ ಪಾರಂಗತ್ಯ, ಅದರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರಬೇಕು, ಮತ್ತನ್ನೇ ಮತ್ತೆ ಅದನ್ನು ಹೇಳ್ಕೊಡೋದಕ್ಕೂ ಗೊತ್ತಿರಬೇಕು. ಯಾಕಂದರೆ ಎಷ್ಟೊಂದು ಜನ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮಣಿರತ್ನಂ ಬಹಳ ದೊಡ್ಡ ನಿರ್ದೇಶಕ, ಅವರು ಅದ್ಭುತವಾಗಿ ಸಿನಿಮಾ ಮಾಡ್ತಾರೆ, ಆದರೆ ಅವ್ರಿಗೆ ಹೇಳ್ಕೊಡೋದಕ್ಕೆ ಬರುತ್ತಾ ನನಗೆ ಗೊತ್ತಿಲ್ಲ. ಸೊ ನಾನು ಎಷ್ಟು ಸಿನಿಮಾ ಮಾಡಿದ್ದೀನೋ ಗೊತ್ತಿಲ್ಲ, ಆದರೆ ನಂಗೆ ಹೇಳ್ಕೊಡೋದು ಬರುತ್ತೆ, ಮತ್ತು ಹೇಳ್ಕೊಡೋದ್ರಲ್ಲಿ ಖುಷಿನೂ ಇದೆ. ಹಾಗಾಗಿ ಒಂದು ಗುರು ನಿಮಗೆ ಹೇಳ್ಕೊಡೋದಕ್ಕೆ ಬರಬೇಕು, ಮತ್ತು ಅವರ ಒಂದು ವಿದ್ಯೆಯನ್ನು ನಿಮಗೆ ಹಂಚ್ಕೊಳ್ಳೋದಕ್ಕೆ ಗೊತ್ತಿರಬೇಕು. ಅದು ನೀವು ಸ್ವಲ್ಪ ರಿಸರ್ಚ್ ಮಾಡಿದ್ರೆ ನಿಮಗೆ ಅದ್ಭುತವಾದ ಗುರುಗಳು ಇವತ್ತು ಸಿಗ್ತಾರೆ. ಸೊ ಒಂದು ಗುರುವನ್ನು ಹುಡುಕೊಳ್ಳಿ. ಗುರು ಜೊತೆ ಒಂದು ಅದ್ಭುತವಾದ ಸಂಘಟನೆಯೂ ಬೇಕು, ಒಕ್ಕೂಟನೂ ಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಒಂದು ಕಮ್ಯುನಿಟಿ ಇದ್ದರೆ ನಾವು ಒಬ್ಬರೇ ಮಾಡೋದಕ್ಕೆ ಹೋದಾಗ ಬಹಳಷ್ಟು ಸಮಸ್ಯೆಗಳು ಬರ್ತಾ ಇರುತ್ತೆ ಅಲ್ವಾ ಜೀವನದಲ್ಲಿ. ಬಂದಾಗ ಅಯ್ಯೋ ಸಾಕಪ್ಪ ಇದು ಬಿಟ್ಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನಿಮ್ಮ ಜೊತೆ ಸಹಪಾಠಿಗಳಿದ್ದಾಗ, ನಿಮ್ಮ ಜೊತೆ ಫ್ರೆಂಡ್ಸ್ ಇದ್ದಾಗ, ನಿಮ್ಮ ಜೊತೆ ಸೇರಿಕೊಂಡು ನೀವು ಕಲಿತಾ ಇರೋ ವಿಷಯವನ್ನೇ ಅವರು ಕಲಿಬೇಕಾದ್ರೆ ನಿಮ್ಗೇನಾಗುತ್ತೆ, ಸಪೋರ್ಟ್ ಸಿಗುತ್ತೆ, ಸಹಕಾರ ಸಿಗುತ್ತೆ, ಒಂದು ಎನರ್ಜಿ ಬಿಲ್ಡ್ ಆಗುತ್ತೆ. ಸೊ ನೀವು ಒಬ್ಬರೇ ಕಷ್ಟಪಟ್ಟಾಗ ಅದು ಕಷ್ಟ ಅನಿಸುತ್ತೆ, ಬಟ್ ನಿಮ್ಮ ಜೊತೆ ಒಂದಿಷ್ಟು ಜನ ಸೇರಿಕೊಂಡು ಪ್ರಯತ್ನ ಪಟ್ಟಾಗ ಅದು ಕಷ್ಟ ಅಂತನೂ ಅನ್ಸಲ್ಲ, ಬಹಳ ಸುಲಭವಾಗಿ ನಿಮಗೆ ಮಾಡೋದಕ್ಕಾಗತ್ತೆ. ಹಾಗಾಗಿ ನೀವು ವೇಗವಾಗಿ ಜೀವನದಲ್ಲಿ ಯಶಸ್ಸು ಪಡಿಬೇಕು ಅಂದರೆ ಆಕರ್ಷಣೆಯ ನಿಯಮದ ವಿಷಯದಲ್ಲಾಗಿರಲಿ, ಬೇರೆ ಯಾವುದೇ ವಿಷಯದಲ್ಲಾಗಿರಲಿ, ಆಕರ್ಷಣೆಯ ನಿಯಮದ ಒಂದು ಮೂಲ ತತ್ವವನ್ನು ಅರ್ಥ ಮಾಡಿಕೊಂಡ್ರು ಇದು ಸಮಂಜಸವಾಗೇ ಇರುತ್ತೆ. ಯಾಕಂದರೆ ನಾವು ಯಾವುದನ್ನು ಖುಷಿಯಾಗಿ ಮಾಡ್ತೀವೋ ಅದನ್ನು ವೇಗವಾಗಿ ಆಕರ್ಷಿಸ್ತೀವಿ. ಸೊ ನಾವು ಒಬ್ಬರೇ ಮಾಡೋದಕ್ಕೆ ಹೋದಾಗ ತುಂಬ ಕಷ್ಟಪಡ್ತಿರ್ತೀವಿ. ಆದರೆ ನಮಗೆ ಒಂದು ಸಂಘ ಸಿಕ್ಕಿದಾಗ, ಒಂದು ಒಕ್ಕೂಟ ಸಿಕ್ಕಿದಾಗ, ಮತ್ತು ಒಂದು ಗುರುಗಳು ಸಿಕ್ಕಿದಾಗ ನಿಮ್ಗೆ ಅಷ್ಟು ಕಷ್ಟ ಅನ್ಸಲ್ಲ, ಖುಷಿಯಾಗಿ ಮಾಡೋದಕ್ಕಾಗತ್ತೆ. ನಾನು ಸಿಕ್ಸ್ ಪ್ಯಾಕ್ ಮಾಡಿದ್ದು, ಬಹಳ ಜನ ಸಿಕ್ಸ್ ಪ್ಯಾಕ್ ಮಾಡೋದು ತುಂಬ ಕಷ್ಟ ಅಂತಾರೆ. ಆದರೆ ನನಗೆ ಈಗಲೂ ಅದನ್ನು ನೆನೆಸ್ಕೊಂಡ್ರೆ ಬಹಳ ಸಂತೋಷ ಆಗುತ್ತೆ, ಬಹಳ ಉತ್ಸಾಹ ಬರುತ್ತೆ. ಅದಕ್ಕೆ ಇವತ್ತು ನಾನು ಸಿನಿಮಾಗಾಗಿ ಒಂದು ಇಪ್ಪತ್ತು ಕೆ ಜಿ ವೆಯ್ಟ್ ಹಾಕ್ಕೊಂಡಿದ್ದರು ನಂಗೆ ಬಹಳ ಖುಷಿಯಾಗಿ ಯಾವಾಗ ಬೇಕಾದರೂ ನಾನು ಮತ್ತೆ ಸಣ್ಣ ಆಗ್ಬೋದು ಅನ್ನೋ ಧೈರ್ಯ ಏನಕ್ಕೆ ಬರುತ್ತೆ ಅಂದರೆ, ನಾನು ಅದು ಮಾಡಿದಾಗ ನನಗೆ ಕಷ್ಟನೇ ಅನ್ನಿಸ್ಲಿಲ್ಲ, ಬಹಳ ಸುಲಭವಾಗಿ ನಾನು ಅದನ್ನು ಮಾಡಿದೆ. ಹಾಗಾಗಿ ಎಲ್ಲರೂ ಈ ಒಂದು ವಿಷಯನ ಅರ್ಥ ಮಾಡಿಕೊಂಡು ನಿಮಗೇನು ಅರ್ಥ ಆಯಿತು ಇದರಲ್ಲಿ ಕೆಳಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ, ಮತ್ತು ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗೆಲ್ಲ ತುರ್ತು ಎಮರ್ಜೆನ್ಸಿ ಸಿಚುವೇಶನ್ಸ್ ಇದೆ, ಲೈಫ್ ಕೋಚಿಂಗ್ ಬೇಕು ಅಂದರೆ ಕೆಳಗೆ ಲೈಫ್ ಕೋಚಿಂಗ್ ಲಿಂಕ್ ಇದೆ. ಮತ್ತು ಯಾರಿಗೆಲ್ಲ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ನಾವೇನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಅದೇ ನಾನೇನು ಹೀಲಿಂಗನ್ನು ಕಲಿತೆ ಅದನ್ನು ಜನಕ್ಕೆ ಒಂದು ಗುರುವಾಗಿ ನಾನು ಹೇಳ್ಕೊಡ್ಬೇಕು, ಮತ್ತು ಒಂದು ಸಂಘವನ್ನು, ಒಕ್ಕೂಟವನ್ನು ಕಟ್ಟಬೇಕು. ಸೊ that ಎಲ್ಲರಿಗೂ ಆ ಒಂದು ಸಂಘದ ಮಹತ್ವ ಸಿಗಲಿ ಅಂತಲೇ ಇದು ಮಾಡ್ತಾ ಇರೋದು. ಸೊ ಎಲ್ಲರಿಗೂ ಗುರುಗಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಈ ಒಂದು ಅದ್ಭುತವಾದ ಮಾಯೆಯನ್ನು ನಿಮ್ಮ ಜೀವನದಲ್ಲಿ ಪಡ್ಕೊಳ್ಳಿ. ಒಬ್ಬರೇ ಏನನ್ನು ಮಾಡೋದಕ್ಕೆ ಹೋಗಬೇಡಿ, ಒಂದು ಗುರು ಜೊತೆ ಕೆಲಸ ಮಾಡಿ. ನಿಮ್ಮ ಜೀವನ ಬಹಳ ಆನಂದಮಯವಾಗಿ, ಸುಖಮಯವಾಗಿ ಮತ್ತು ವೇಗವಾಗಿ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗುವ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.